ತುಂಬಾ ಸುತ್ತಾಡ್ಬಿಟ್ಟಿದ್ದೀನಿ ಅಜ್ಜಿ, ಒಂದ್ ಕಡೆ ನಿಲ್ಲೋಣ ಅಂತ.
ಅಪ್ಪು ಅವರಂದ್ರೆ ನಿಮ್ಗೆ ಏನಕ್ಕೆ ಇಷ್ಟ ಅಂತ?
ಅವ್ರ ಒಳ್ಳೆತನ, ಅವ್ರ ಒಳ್ಳೆತನದಿಂದ ಇಷ್ಟ. ಆಮೇಲೆ ಒಂದು ಬಲಗೈಗೆ ಬಲಗೈಯಲ್ಲಿ ಮಾಡಿದ ಎಡಗೈಗೆ ಗೊತ್ತಿಲ್ಲ ಅನ್ನಂಗೆ ಇರುತ್ತಲ್ಲ, ಹಂಗಾಗಿ ಅವ್ರ ಒಳ್ಳೆತನ ಇಷ್ಟ.
ಯಾವ ಸಿನಿಮಾ ನಿಮ್ಗೆ ತುಂಬಾ ಇನ್ಸ್ಪಿರೇಷನ್ ಆಗಿತ್ತು ಅಪ್ಪು ಅವರು ಆಕ್ಟ್ ಮಾಡಿರುವಂತದ್ದು?
ರಾಜಕುಮಾರ್.
ಎಷ್ಟೆಲ್ಲ ನೋಡಿ?
ಒಂದು four to four to five times five times ಅದಂದ್ರೆ ತುಂಬ ಇಷ್ಟ ನನಗೆ.
ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದೆ ಇಪ್ಪತ್ಮೂರು ವರ್ಷಗಳ ನಂತರ.
ಹೌದು
ಸೊ ರೀ ರಿಲೀಸ್ ಆಗಿದ್ರು ಕೂಡ ಇದು ರೀ ರಿಲೀಸಾ ಅಥವಾ ಫಸ್ಟ್ ಟೈಮ್ ರಿಲೀಸ್ ಆಗಿದ್ದ ಅನ್ನುವಂತಹ ಕ್ರೇಜ್ ಅನ್ನ ಹುಟ್ಟಾಕಿದೆ.
ಹೌದು.
ಸೊ ನೋಡಿದ್ರ, ಎಂಜಾಯ್ ಮಾಡಿದ್ರ?
ಇಲ್ಲ, ನಾನು ಇನ್ನೂ ಹೋಗಿಲ್ಲ. ಇಲ್ಲಿಂದ ಹೋದ ತಕ್ಷಣ ಹೋಗ್ಬೇಕಂತಿದ್ದೀನಿ. ಫ್ರೆಂಡ್ಸ್ ಎಲ್ಲ ಕರೀತಿದ್ದಾರೆ, ಹೋಗ್ಬೇಕು.
ಐವತ್ತನೇ ಹುಟ್ಟುಹಬ್ಬ, ಒಂದ್ ಕಡೆ ಅವ್ರಿಲ್ಲ ಅನ್ನುವಂತಹ ಕೊರಗು, ಮತ್ತೊಂದ್ ಕಡೆ ಅವ್ರ ಐವತ್ತನೇ
ಮಾಡ್ತಾರೆ. ಹೊಸಪೇಟೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಹೋಟೆಲ್, ಅಂಗಡಿಯಲ್ಲಿ, ಪ್ರತಿಯೊಂದು ಇದರಲ್ಲಿ ಅವರು ಅವ್ರ ಫೋಟೋಸ್ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಸೊ ಐವತ್ತನೇ ಹುಟ್ಟುಹಬ್ಬ ಒಂದ್ ಕಡೆ ಅಪ್ಪು ಅವ್ರ ದೇವಸ್ಥಾನದಲ್ಲಾದ್ರೂ ಮತ್ತೊಂದ್ ಕಡೆ ಹೊಸಪೇಟೆಯಲ್ಲಿ ಆಗುತ್ತೆ.
ನೀವು ನೋಡ್ತಿದ್ದಂಗೆ ನಾಳೆ ಪುನೀತ್ ಅವ್ರ ಬರ್ತಡೇ ಇದೆ. ಏ ಫ್ರೆಂಡ್ಸ್, ನೀವು ನೋಡ್ತಿದ್ದಂಗೆ ಇಲ್ಲೆಲ್ಲ ಎಷ್ಟು ಜನ ಬರ್ತಿದ್ದಾರೆ. ಇನ್ನು ಹತ್ತುವರೆ ಹನ್ನೆರಡು ಗಂಟೆ ಆದರೆ ಇನ್ನು ಇಲ್ಲೆಲ್ಲ ಫುಲ್ ಜಾಮ್ ಆಗುತ್ತೆ ಅಪ್ಪ ಅವರು ಸಮಾಧಿ ಹತ್ರ. ನೀವು ನೋಡ್ತಿದ್ದಂಗೆ ಇಲ್ಲೆಲ್ಲ ಜನ ಸಾಗರ ಬರ್ತಾ ಇದೆ ಆಲ್ರೆಡಿ. ಏನಂತೀರ ಬ್ರದರ್? ಅಪ್ಪು ಅವ್ರದ್ದು ಬರ್ತಡೇ ಇನ್ನೇನು ಇನ್ನೊಂದು ಟೂ ಅವರ್ಸಲ್ಲಿ ಬರ್ತಿದೆ, ಏನು ಹೇಳಕ್ ಇಷ್ಟಪಡ್ತೀರಾ?
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಪ್ಪು ಬಾಸ್ ಅಂತ ಹೇಳಕ್ಕೆ ಬಂದಿದ್ದೀವಿ. ಅವರು ವ್ಯಕ್ತಿತ್ವದ ಒಬ್ಬ ಮನುಷ್ಯ ಆಗಿ ಸಾವಿರಾರು ಲಕ್ಷಾಂತರ ಜನರ ಮನಸ್ಸನ್ನ ಗೆದ್ದು ಅಜರಾಮರಾಗಿ ಇದ್ದಾರೆ ಅಂತ ಹೇಳೋದಕ್ಕೆ ಖುಷಿ ಪಡ್ತೀವಿ. ಇರ್ಬೇಕಾಗಿತ್ತು ಅವ್ರು ನಮ್ಮ ಜೊತೆಗೆ, ಬಟ್ ಅವ್ರು ಇಲ್ಲ ಅಂದ್ರೂ ಕೂಡ ಅವರು ಇದ್ದಾರೆ ಅನ್ನೋ ಮನೋಭಾವದಲ್ಲಿ ಅಭಿಮಾನಿಗಳು ಸಹ ಇಲ್ಲಿ ಬಂದು ಸೇರಿದ್ದೀವಿ. ಅವ್ರಿಗೆ ಪ್ರೀತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಡಾಕ್ಟರ್ ಪುನೀತ್ ರಾಜ್ ಕುಮಾರ್ ಸರ್ಗೆ ಅಂತ ಹೇಳ್ತಾ, ಈಗ ನಮ್ಮ ನಿಟ್ವಳ್ಳಿಯಿಂದ ದಾವಣಗೆರೆಯಿಂದ ಅಣ್ಣವರೊಬ್ರು ಬಂದಿದ್ದಾರೆ, ಅವರನ್ನು ಸಲ ಮಾತಾಡ್ತಾರೆ.
ಶುಭಾಶಯಗಳು. ನೋಡ್ತಿದ್ದೀರಾ?
ಸರ್, ಅಪ್ಪು ಸಾರಿಗೆ ಐವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ದಾವಣಗೆರೆಯಿಂದ ಬಂದಿರೋ, ನಿಟುವಳ್ಳಿಯಿಂದ. ಬೆಳಿಗ್ಗೆ ನಾನು ಬಂದಿರೋದು ಆರು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಒಂದು ಕೇಕ್ ಕಟ್ ಮಾಡೋದನ್ನು ಕಣ್ತುಂಬ ನೋಡಿ ಹೋಗ್ಬೇಕಂತ ನನ್ನೊಂದು ಭಾಳ ಆಸೆ ಇತ್ತು. ಈ ಜನ್ಮ ಮತ್ತು ಮುಂದಿನ ಜನ್ಮ ನಾವು ಇರ್ತೀವೋ ಇರಲ್ಲೋ, ಮುಂದಿನ ವರ್ಷ ಇರ್ತೀವೋ ಇರಲ್ಲೋ ಗೊತ್ತಿಲ್ಲ. ಅಪ್ಪು ಬಾಸ್ ದೇವರಾಗಿದ್ದಾರೆ. ಆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವಾಗೇ ನನಗೆ ಆರತಿ ಸಿಗುತ್ತೋ ಸಿಗಲಿ, ಅವ್ರಿಗೆ ಕೈ ಬೇಡಿ ಎಲ್ಲ ಅಭಿಮಾನಿ ಎಲ್ಲರಿಗೂ ಒಳ್ಳೇದಾಗಲಿ, ಬಂದಿರೋ ಜನತೆಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಹಿಂದೆ ಯಾರು ಹುಟ್ಟಿರಲ್ಲ, ಮುಂದೆ ಯಾರು ಹುಟ್ಟಿರಲ್ಲ, ಆ ಥರ ಎಲ್ಲರಿಗೂ ಒಂದು ಬುದ್ಧಿ ಮಾತು ಹೇಳೋಗಿದ್ದಾರೆ. ನಗ್ನಗ್ಗಂತ ನಡೀರಿ ಅಂತ ಹೇಳೋಗಿದ್ದಾರೆ ಪುನೀತ್ ಸರ್ ಅವರು. ನಿಮ್ಮ ಕೈಲಾದಷ್ಟು ವೇಸ್ಟ್ ಮಾಡಬೇಡಿ, ದಾನ ಮಾಡಿ, ಅದು ನಿಮ್ಮಿಂದ ಬಡವ್ರ ಮಕ್ಕಳಿಗಾಗಿರ್ಬೋದು.
ಅದನ್ನೆಲ್ಲ ನಮ್ಮ ಜೀವ ಇರೋ ತನಕ ಅವ್ರು ನಮ್ಮ ಹೃದಯದಲ್ಲೇ ಇರ್ತಾರೆ.
That is powerful.